ಕಾರ್ತಿಕ್ ನನ್ನ ಪ್ರೀತಿ ಮಾಡಿದ್ದು ನಿಜಾನ ಅಂತ ಕೂಡ ಇಲ್ಲಿ ಸಂಗೀತರು ಕೇಳಿದ್ರ. ಆದರೆ ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಕ್ಕಳು ಸ್ನೇಹಿತರೆ. ಹೌದು, ಇಲ್ಲಿ ಕಾರ್ತಿಕ್ ಸಂಗೀತ ಅವರು ಕರೆ ಮಾಡಿ ಕೂಡ ಮಾತಾಡಿದ್ದಾರೆ. ಹಾಗೆ ಒಂದು ಮಾಧ್ಯಮದಲ್ಲೂ ಕೂಡ ಈ ಬಗ್ಗೆ ಹೇಳ್ಕೊಂಡಿದ್ದಾರೆ. ನೀವು ಯಾರನ್ನಾರು ಭೇಟಿ ಮಾಡಿದ್ರೆ ಅಂದಾಗ ನಾವು ಹೊರಗಡೆ ಬಂದ ಮೇಲೆ ಆಟೋಗ್ರಾಫ್ ಕಾರ್ಯಕ್ರಮ ನಡೀತಿತ್ತು. ಅದು ಆ ಕಾರ್ಯಕ್ರಮದಲ್ಲಿ ಮಾತ್ರ ನಮ್ರತಾ ಮತ್ತು ವಿನಯವ್ರನ್ನ ನಾನು ಭೇಟಿ ಮಾಡಿದ್ದು ಬಿಟ್ಟರೆ ಇನ್ಯಾರನ್ನೂ ಕೂಡ ಭೇಟಿ ಮಾಡೋ ಅವಕಾಶ ಸಿಕ್ಕಿಲ್ಲ. ಅವರೆಲ್ಲರನ್ನೂ ಭೇಟಿ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ಕೂಡ ಕೇ ಹೇಳಿದರು. ಅಷ್ಟೆಲ್ಲ ಕಾರ್ತಿಕ್ ವಿಷಯದಲ್ಲಿ ಹೇಗಿದೆ ಅಂದರೆ, ಕಾರ್ತಿಕ್ ನಾನು ಅಸಮರ್ಥರಾಗಿ ಒಳಗೆ ಹೋದಾಗ ನಮ್ಮ ಇಬ್ಬರ ಮಧ್ಯೆ ಒಳ್ಳೆಯ ಫ್ರೆಂಡ್ಶಿಪ್ ಬಾಂಡಿಂಗ್ ಬೆಳೆದಿತ್ತು. ಪ್ರತಿಯೊಂದಕ್ಕೂ ಕೂಡ ಕೇರ್ ಮಾಡ್ತಿದ್ದ. ಅದರಿಂದ ನಮ್ಮ ಮಧ್ಯೆ ಚೆನ್ನಾಗಿತ್ತು. ಬರ್ತಾ ಬರ್ತಾ ದಿನಗಳಲ್ಲಿ ಕೂಡ ಗೇಮಿನ ವಿಷಯವಾಗಿ ಹಾಗೂ ವೈಯಕ್ತಿಕ ವಿಷಯವಾಗಿ ಇಬ್ಬರು ಕೂಡ ಕೆಣಕೊಂಡು ಜಗಳ ಕೂಡ ಆಡಿದ್ವಿ. ನಾನು ಒಬ್ಬರನ್ನ ಟ್ರಸ್ಟ್ ಮಾಡೋದು ತುಂಬಾ ಕಡಿಮೆ. ಹಾಗೆ ಟ್ರಸ್ಟ್ ಮಾಡಿದ ಮೇಲೆ ಅವ್ರು ನನಗೆ ಮೋಸ ಮಾಡಿದ್ರೆ ಮತ್ತೆ ಅವ್ರು ನಾನು ಕ್ಷಮಿಸೋದು ಕೂಡ ತುಂಬಾ ಕಡಿಮೆ. ಆ ಕಾರಣದಿಂದಾಗಿ ನಾನು ಕಾರ್ತಿಕ್ನ ಟ್ರಸ್ಟ್ ಮಾಡಿದ್ದು ಆಯಿತು. ಈಗ ಕ್ಷಮೆ ಆತನನ್ನು ನನ್ನ ಕ್ಷಮೆಗೆ ಕೂಡ ಅನರ್ಹತೆ ಪಡೆದುಕೊಂಡಿದ್ದು ಆಗಿದೆ. ಆ ಕಾರಣಕ್ಕಾಗಿ ಆತನನ್ನು ಭೇಟಿ ಮಾಡೋಕ್ಕೂ ಕೂಡ ನಾನು ಇಷ್ಟಪಡೋದಿಲ್ಲ ಅಂತ ಹೇಳಿ ಸಂಗೀತರು ನೇರವಾಗಿ ಕಾರ್ತಿಕ್ ವಿಷಯವಾಗಿ ಹೇಳಿದ್ದಾರೆ. ಇನ್ನು ಈ ಬಗ್ಗೆನೂ ಕೂಡ ಕಾರ್ತಿಕ್ ಜೊತೆ ಮಾತಾಡಿದಂಥ ಸಂಗೀತ ಎಲ್ಲೂ ಕೂಡ ದಯವಿಟ್ಟು ನನ್ನ ಹೆಸರು ಎಲ್ಲೂ ಮಾತಾಡಲೇಬೇಡ ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಆಗ ನೀವೇನಂತೀರಿ?